ಓಂ ನಮೋ ಶಿವಾಯ. ಶನಿ rahu ketu ಒಳ್ಳೆಯವರ ಏನು ಕೆಟ್ಟವರ? ಶನಿವಾರ ಅಂತೇಳಿ ನಾವು ಅಂತೀವಿ. ಯಾಕಂದರೆ ಇದು ವಾರ ಇರೋದು ಇವತ್ತು ಶನಿವಾರ. ಶನಿವಾರ ಅಂದರೆ ಇದು ಶನಿದ ವಾರ. ನಾವು ಹನುಮಂದೇವ್ರ ವಾರ ಅಂತೀವಿ, ಹನುಮಂದಿರಿಗೆ ಹೋಗ್ತೀವಿ, ಭಾಳಷ್ಟು ಜನ ಹನುಮಂದಿರ ಪೂಜೆ ಮಾಡ್ತೀವಿ. ಅಂದರೆ ವಾರ ಇರೋದು ಯಾರ ಹೆಸ್ರ ಮ್ಯಾಗಪ್ಪ ಅಂದ್ರೆ ಶನಿ ಹೆಸ್ರ ಮ್ಯಾಗ. ಶನಿ ಹೆಸ್ರ ಮ್ಯಾಗ ಇರೋದು ಶನಿವಾರ ಅಂತಾರೆ. ಶನಿದಂದ್ರೆ ಇದು ವಾರ ಏನದಪ್ಪ ಅಂದ್ರೆ ಶನಿದದ. ಇವತ್ತೇನದಪ್ಪ ಶನಿದಿಂದ ನಾವು ಉಳ್ಕೊಳ್ಳೋಕೆ ಏನು ಮಾಡ್ತಾರೆ ಜನ ಅಂದರೆ ಹನುಮಂದಿರಿಗೆ ಹೋಗ್ತಾರೆ. ಹನುಮಂದಿರಿಗೆ ಯಾಕೆ ಹೋಗ್ತಾರಪ್ಪ ಅಂದರೆ ಶನಿ ನಮ್ಮ ಭವಿಷ್ಯದಲ್ಲಿ ನಮ್ಮ ಕಾಡ್ತಾ ಇದ್ದಾನೆ, ಅವನಿಂದ ನಾವು ಉಳಿಸ್ಕೊಳ್ಳಿ, ನಮ್ಮ ಮೇಲೆ ಬಂದಂಥ ಸಂಕಷ್ಟ ಎಲ್ಲ ದೂರ ಆಗಲಿ ಅಂತ ನಾವು ಹೋಗಿ ಹನುಮಂದಿರ ಪೂಜೆ ಪಾಠ ಏನದಪ್ಪ ಅಂದ್ರೆ ಆರಾಧನೆ ಹನುಮಂದಿರದ್ದು ಮಾಡ್ತೀವಿ. ಭಾಳಷ್ಟು ಜನರು ನೋಡಿರಿ, ಭಾಳಷ್ಟು ಗುರುಗಳೇನಿದ್ದಾರೆ ಏನು ಹೇಳ್ತಾರಪ್ಪ ಅಂದ್ರೆ ಶನಿವಾರ ದಿವಸ ಏನು ಮಾಡಪ್ಪ, ನಿಮಗೇನಾರ ಕಾಡ್ತಾ ಇದ್ದೆ, ಸಂಕಷ್ಟ ಇದ್ದೆ, ಏನದಪ್ಪ ಅಂದ್ರೆ ಮನೆಯಲ್ಲಿ ಒಳ್ಳೇದಾಗ್ತಾಯಿಲ್ಲ ಏನು ಭೀ ನೀವು ಹೇಳಿದ್ರೆ ಗುರುಗಳು ಏನಂತಾರೆ ಭಾಳಷ್ಟು ಗುರುಗಳಂದರೆ, ನೀವು 5 ಶನಿವಾರ ಹನುಮಂದಿರಿಗೆ ಹೋಗಿ, 11 ಶನಿವಾರ ಹನುಮಂದಿರಿಗೆ ಹೋಗ್ರಿ, ಏನದಪ್ಪ ಅಂದ್ರೆ ನಿಮ್ಮದು ಕಂಟಕ ಏನಾದ್ರು ದೂರ ಆಗ್ತದೆ, ಕಾಡಕ್ಕಲ್ಲಿ ದೂರ ಆಗ್ತದೆ ಅಂತ ಹೇಳ್ತಾರೆ. ಭಾಳಷ್ಟು ಮಂದಿ ಹಿಂಗೆ ಹೇಳಿ ನೀವು ಕೇಳಿರ್ಬೋದು. ನೀವು ಭಾಳಷ್ಟು ಜನರಿಗೆ ಹೋಲಕ್ಕಿಲ್ಲ, ಕೇಳೋಕ್ಕಿಲ್ಲ ಗುರುಗಳ ಬಳಿ. ಆದರೂ ಒಂದು ಬೇಸಿಕ್ನ ಮಾತೇನದಪ್ಪ ಎಲ್ಲರಿಗೂ ಗೊತ್ತಿದ್ದಿದೆ. ಶನಿವಾರ ಏನದಪ್ಪ ಅಂದ್ರೆ ನಾವು ಹನುಮಂದಿರಿಗೆ ಹೋಗ್ತೀವಿ. ಯಾಕೆ ಹೋಗ್ತೀವಿ ಅಂತಮ್ಮ ಅಂದ್ರೆ ಯಾವುದೋ ಸಂಕಷ್ಟ ಯಾವುದೋ ಗಿರ ಏನದಪ್ಪ ಅಂದ್ರೆ ನಮಗೆ ಬರಬಾರ್ದು ಅಂತ. ಅಂದ್ರೆ ಇದು ಇರೋದು ಯಾವುದೇ ಹೆಸರು, ಯಾರ್ದು ವಾರಪ್ಪ ಅಂದ್ರೆ ಶನಿದು. ಶನಿ ಹೆಸರ ಮ್ಯಾಗೆ ಅಂತ ಶನಿವಾರ ಅಂತಾರೆ. ಅಂದರೆ ಶನಿವಾರ ಯಾಕಂತಾರೆ ಅಂದರೆ ನಾವು ಶನಿದಿಂದ ಉಳ್ಕೊಳ್ಳೋಕ್ಕೆ, ಶನಿಯನ್ನು ನಮಗೆ ಕಾಡ್ತಾನೆ ನೋಡು, ಶನಿ ನಮಗೆ ಕಾಡಬೇಡ್ದು ಅಂತ ನಾವು ಹನುಮಂದಿರ ಬಳಿ ಯಾಕೆ ಹೋಗ್ತೇವೆ? ಹನುಮಂದಿರ ಬಳಿ ಹೋದ್ರೆ ಶನಿ ನಮಗೆ ಕಾಡಲ್ಲ. ನಮಗೆ ಶನಿ ಕಾಡ್ತಾ ಇದ್ದಾನಂದರೆ ಆ ಶನಿದಿಂದ ಉಳಿಸ್ಕೊಂತೆ ನಾವು ಹನುಮಂದಿರ ಬಳಿ ಹೋಗ್ತೀವಿ. ಅದಕ್ಕಾಗಿ ಏನದಪ್ಪ ಅಂದ್ರೆ ಇದಕ್ಕೆ ಶನಿವಾರ ಅಂತಾರೆ. ರಾಹು ಮತ್ತು ರಾಹು ಕೇತಂದೇನು ನೋಡ್ರಿ, ಭಾಳಷ್ಟು ಜನರು ಏನದಪ್ಪ ಅಂದ್ರೆ ಈಗ ಯಾವುದೇ ಲಗ್ನ ಮುಹೂರ್ತ ಎಂದು ಯಾವುದೇ ಒಂದು ನಾವು ಫಂಕ್ಷನ್ ಮಾಡ್ತೀವಿ, ಯಾವಾಗ ಏನದಪ್ಪ ಅಂದ್ರೆ ಈಗ ಒಂದು ಹೊಸ ಜೋಡಿ ಇರಲಿ, ಪೂಜೆ ಪದ್ಧತಿ ಇರಲಿ, ನಾವು ಪೂಜೆ ಮಾಡೋ ಹೊತ್ತಿಗೆ ಏನದಪ್ಪ ಅಂದ್ರೆ ಭಾಳಷ್ಟು ಜನರು ನೋಡಿರಿ ಇದ್ರದ್ದು ಯಾವ ಕಡೆ ಮುಖ ಮಾಡಿ ಕುಂಡ್ರಿಸ್ಬೇಕು, ಯಾವ ಕಡೆ ಇಟ್ಟು ಪೂಜೆ ಮಾಡಬೇಕು, ಯಾವ ಕಡೆ ಹೊಸ ಜೋಡಿ ಇದ್ದರೆ ಅವ್ರಿಗೆ ಕುಂಡ್ರಿಸಿ ಏನದಪ್ಪ ಅಂದ್ರೆ ಹೊಸ ಬಟ್ಟೆದು ಏನು ಮಾಡ್ತೀವಿ ನಾವು, ಆಯರ್ ಏನು ಮಾಡ್ತೀವಿ, ಅದಕ್ಕೇನು ಮಾಡ್ತೀವಿ ಮಾಡಬೇಕು ಅಂತ ಎಲ್ಲ ನೋಡ್ತಾ ಇರ್ತಾರೆ. ಯಾಕೆ ನೋಡ್ತಾ ಇರ್ತಾರೆ? ಅವಾಗ ನೋಡೋ ಹೊತ್ತಿಗೆ ಏನು ಮಾಡ್ತಾರೆ, ರಾಹು ಮತ್ತು ಕೇತು ಇವತ್ತು ಯಾವ ಮಾರ್ಗದಲ್ಲಿದ್ದಾರೆ ಅಂದ್ರೆ, ಇವತ್ತು ರಾಹು ಯಾವ ಮಾರ್ಗದಲ್ಲಿದ್ದಾರೆ, ಕೇತು ಯಾವ ಕಡೆ ಇದ್ದಾನೆ, ಅವರಿಬ್ಬರೂ ಬಚ್ಚಿ ಅವರಿಬ್ಬರಿದ್ದ ಮಾರ್ಗ ಬಿಟ್ಟು ಬೇರೆ ಕಡೆ ಮುಖ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ರಾಹು ಮತ್ತು ಕೇತು ಎದುರಾಗಬಾರ್ದು ಅಂತ.
ರಾಹು ಮತ್ತು ಕೇತು ಎದುರಾಗಬಾರ್ದು ಆಗಬಾರ್ದು ಅಂತ ಯಾರಂತಾರೆ ನೋಡ್ರಿ. ಎಲ್ಲರಿಗೆ ಭಾಳಷ್ಟು ಜನರಿಗೆ ಏನದಪ್ಪ ಅಂದ್ರೆ ಇದ್ರದ್ದು ಬಾರದಾಗ ಗೊತ್ತಿರಬೇಕು. ರಾಹು ಕೇತು ಶನಿ ಏನದಪ್ಪ ಅಂದ್ರೆ ಯಾರೂ ಕೆಟ್ಟವರಲ್ಲ. ಪ್ರತಿಯೊಬ್ಬರು ರೀ ಭೂಮಿ ಮೇಲೆ ಇವತ್ತು ಸತ್ಯ ಇದೆ, ನ್ಯಾಯ ಇದೆ, ನೀತಿ ಇದೆ. ಪ್ರತಿಯೊಬ್ಬರು ಏನದಪ್ಪ ಅಂದ್ರೆ ತಪ್ಪು ಮಾಡ್ಲಿಕ್ಕೆ ಅಂಜಿ ಜೀವನವನ್ನು ಮಾಡ್ತಾ ಇದ್ದಾರೆ ಜನರು ಅಂದರೆ ಅದಕ್ಕೆ ರಾಹು ಕೇತು ಶನಿನೇ ಕಾರಣ. ಅವ್ರು ರಾಹು ಕೇತು ಶನಿ ಇರಲಿಲ್ಲ ಅಂದರೆ ಏನದಪ್ಪ ಅಂದರೆ ಭೂಮಿ ಮೇಲೆ ಸತ್ಯನೇ ಇವತ್ತಿರ್ತಿದ್ದಿಲ್ಲ. ಅಸಲಕ್ಕೆ ಏನದಪ್ಪ ಅಂದ್ರೆ ಶನಿ ಆದ್ಮ್ಯಾಗೆ ನಾವು ಯಾರಿಗೆ ನೋಡ್ತಾರೆ, ಇದು ಶನಿದ ಆದ್ಮೇಲೆ ರಾಹು ಕೇತುಗೆ ಜನ ಭಯ ಬೀಳೋದು. ಜನ ಏನದಪ್ಪ ಅಂದ್ರೆ ರಾಹು ಕೇತು ಇಲ್ಲದಿಂದ ನೋಡ್ಗೇಸಿ ಇವತ್ತು ನಾವು ಬಂದರೆ ನೀವು ಎಲ್ಲಿ ಭೀ ಮನೆಯಲ್ಲಿ ಹೊಸ ಫಂಕ್ಷನ್ ನಡೆದರೆ ಗುರುಗಳು ಯಾರು ಗುರುಗಳು ಧರ್ಮ ಗುರುಗಳು ಬಂದರೆ ಅವ್ರು ರಾಹು ಕೇತುವನ್ನು ನೋಡಿ ಎಲ್ಲ ಪೂಜೆ ಮಾಡೋದಿದ್ದರೆ ಯಾವ ಕಡೆ ಮುಖ ಮಾಡಿ ಪೂಜೆ ಮಾಡಬೇಕು, ಮತ್ತು ಯಾವ ಹೊಸ ಜೋಡಿ ನಾವು ಹೊಸದು ಫಂಕ್ಷನ್ ಮಾಡ್ಬೇಕಾದ್ರೆ ಯಾವ ಕಡೆ ಮುಖ ಮಾಡಿ ಕೊಡಬೇಕು, ರಾಹು ಕೇತು ಯಾವ ಮಾರ್ಗದಲ್ಲಿದ್ದಾರೆ ಅವೆಲ್ಲ ನೋಡಿ ಕುಂಡ್ರಿಸ್ತಾರೆ, ಎಲ್ಲರಿಗೂ ಗೊತ್ತಿದ್ದದ್ದು. ಇದರಲ್ಲಿ ವಿಶೇಷತೆ ಏನಪ್ಪ ಅಂದ್ರೆ ರಾಹು ಕೇತು ಮತ್ತು ಶನಿ ಒಳ್ಳೆಯವರ ಕೆಟ್ಟವರು ಎಂಬುದು ಮೇನ್. ಅಂದ್ರೆ ಭಾಳಷ್ಟು ಜನ ಏನಪ್ಪ ಅಂದ್ರೆ ರಾಹು ಕೇತು ಏನಂದ್ರೆ ಅವ್ರು ಕೆಟ್ಟವರು, ಅವ್ರು ಒಳ್ಳೆಯವರಲ್ಲ, ಕಾಡ್ತಾರೆ, ಜನರನ್ನು ಸತಾಯಿಸ್ತಾರೆ. ಜನರು ಏನದಪ್ಪ ಅಂದ್ರೆ ಯಾವಾಗಲೂ ಭಯ ಬೀಳ್ತಾರೆ. ಅದು ರಾಹು ಕೇತು ಶನಿ ಅಂದು ಕೆಟ್ಟವರಲ್ಲ. ಈ ಭೂಮಿ ಮೇಲೆ ಸತ್ಯ ಒಳ್ಳೆತನ ಇದ್ದೇಪ್ಪ ಅಂದರೆ ಅವರಿಂದ ಮಾತ್ರ. ಇಲ್ಲಿ ಹನುಮಂತನ ಬಳಿ ಯಾಕೆ ಹೋಗ್ತಾರಪ್ಪ ಅಂದ್ರೆ ಅದನ್ನು ಹೇಳ್ತಾರೆ. ಈಗ ಮೊದಲೇನದಪ್ಪ ಅಂದ್ರೆ ಶನಿ. ಶನಿ ಏನು, ಶನಿದ ಕೆಲಸ ಏನಪ್ಪ? ಶನಿ ಏನು ಮಾಡ್ತಾನಪ್ಪ ಅಂದ್ರೆ ಯಾರು ಕಾಡ್ತಾನಪ್ಪ ಅಂದ್ರೆ ಯಾರೇ ತಪ್ಪು ಮಾಡ್ತಾರೋ ಅವ್ರಿಗೆ ಶಿಕ್ಷೆ ಕೊಡ್ತಾನೆ. ನೀವು ಜೀವನದಲ್ಲಿ ಏನು ಭೀ ತಪ್ಪು ಮಾಡಿದ್ರೆ, ಜೀವನ ಮನುಷ್ಯ ಅಂದ್ರೆ ಬಳಿಕ ಏನದಪ್ಪ ಅಂದ್ರೆ ನಿಯಮಗಳ ಪಾಲನೆ ಮಾಡಬೇಕು. ಯಾವುದು ಜೀವನದಲ್ಲಿ ತಪ್ಪು ಮಾಡಬಾರ್ದು. ಇವತ್ತೇನು ಮಾಡ್ತಾರೆ, ಎಲ್ಲರೂ ತಪ್ಪು ಮಾಡಿದ್ರಿ, ಹೊಡೆದಾಡಿದ್ರಿ, ಏನರ ಮಾಡಿದ್ರಿ ಅಂದ್ರೆ ಪೊಲೀಸ್ ಹಿಡ್ಕೊಂಡು ಹೋಗ್ತಾರೆ, ನಿಮ್ಗೆ ಸಜಾ ಕೊಟ್ಟು ಬಿಡ್ತಾರೆ, ಸೀದಾ ಕೋರ್ಟ್ದಾಗ ಹೋಗ್ತಾರೆ, ಸಜಾ ಕೊಡ್ತಾರೆ ಇಲ್ಲ. ಆದರೆ ಜೀವನದಲ್ಲಿ ಏನದಪ್ಪ ಅಂದ್ರೆ ತಪ್ಪು ನೀವು ಏನು ಮಾಡಿದ್ರಪ್ಪ ಅಂದ್ರೆ ಶನಿ ಏನನ ಮಾಫ್ ಮಾಡಲ್ಲವ, ಸೀದಾ ಸಜಾ ಕೊಡ್ತಾನೆ. ನಿಮ್ಮ ತಪ್ಪು ಮಾಡಿದೆ ಅಂತ ತಪ್ಪು ಅವನು ಎದುರು ಬಂತಂದರೆ ನೀವು ಸಜಾ ಏನದಪ್ಪ ಅಂದ್ರೆ ನಿಮಗೆ ಪನಿಷ್ಮೆಂಟ್ ಕೊಟ್ಟು ಬಿಡ್ತಾನೆ ಅವ. ಅದರಲ್ಲಿ ಯಾವುದೇ ಮಾಫಿ ಮಾಡಲ್ಲ, ನೀವು ಯಾಕೆ ಮಾಡಿದ್ರಿ ಯಾಕಿಲ್ಲ ಅಂತ ಕೇಳಲ್ಲ. ಇದ್ರಲ್ಲಿ ಹನುಮಂತನ ರೂಲ್ ಏನು, ಹನುಮಂತಂದು ಏನು ಇದರಲ್ಲಿ ಪಾತ್ರ ಇರುತ್ತೆಪ್ಪ ಅಂದ್ರೆ ಹನುಮಂತ ಏನಂತಾನ, ಮನುಷ್ಯ ಇದ್ದ ಮೇಲೆ ತಪ್ಪಾಗುತ್ತೆ, ಮನುಷ್ಯ ಇದ್ದ ಮೇಲೆ ತಪ್ಪಾಗುತ್ತೆ, ಅವನಿಗೆ ಸುಧಾರಿಸ್ಕೊಳಕ್ಕೆ ಒಂದು ಚಾನ್ಸ್ ಕೊಡಬೇಕು. ಅವ ತಪ್ಪು ಒಪ್ಪಿಕೊಂಡು ಏನದಪ್ಪ ಅಂದ್ರೆ ಮುಂದೆ ಇಂಥ ತಪ್ಪು ಮಾಡಲ್ಲ, ಜೀವನದಲ್ಲಿ ಒಳ್ಳೆ ದಾರಿಯಲ್ಲಿ ಇರ್ತಾನೆ, ಒಳ್ಳೆ ಕೆಲಸ ಮಾಡ್ಲಿಕ್ಕೆ ತಯಾರಿದೆ ಇರುವಂಥ ಒಂದು ಚಾನ್ಸ್ ಅವನಿಗೆ ಕೊಡಬೇಕು. ನೀವು ಸೀದಾ ಅವನಿಗೆ ಸಜಾ ಕೊಟ್ಟರೆ ಅವನು ನೋಡ್ರಿ, ಯಾರ ಒಂದು ಜಗಳ ಆಡಿದ್ರು ನೀವು ಹೊಡೆದು ಬಿಟ್ಟರೆ ಅವನಿಗೇನಾದ್ರು ಹೊಡೆದಾಡಿದ್ರು ಮಾಡಿದ್ರು ಕೇಸ ಕಚೇರಿ ಆಯಿತು, ಸೀದಾ ಒಯ್ದ ಅವನಿಗೆ ಫಾಸಿ ಕೊಟ್ಟು ಬಿಟ್ರಪ್ಪ ಅಂದ್ರೆ ಆಯ್ತು ಅಲ್ಲ, ಇಲ್ಲ. ಅದಕ್ಕೆ ಹನುಮಂತ ಏನಂತಾನದಪ್ಪ ಅಂದ್ರೆ, ಹನುಮಂತಂತನ ಯಾರೇ ತಪ್ಪು ಮಾಡಿದ್ರು ಅವ್ರಿಗೆ ಏನದಪ್ಪ ಅಂದ್ರೆ ಸುಧಾರಿಸ್ಕೊಳ್ಳೋಕೆ ಒಂದು ಅವಕಾಶ ಕೊಡಬೇಕು.
ಸುಧಾರಿಸ್ಕೊಳ್ಳೋಕೆ ಅವಶ್ಯಕತೆ ಶನಿ ಏನಂತ ನಾ ತಪ್ಪು ಮಾಡಿದ್ರೆ ನಾನು ಸಜಾ ಕೊಡ್ತೀನಿ, ಯಾಕಂದ್ರೆ ನಾ ಇವನಿಗೆ ಸಜಾ ಕೊಡಲಿಲ್ಲ ಅಂದರೆ ಇವ ಮತ್ತೆ ಇನ್ನೂ ತಪ್ಪು ಮಾಡ್ತಾನೆ. ಸುಧಾರಿಸ್ಕೊಂಡು ಏನದಪ್ಪ ಜೀವನ ಸುಧಾರಿಸ್ಕೊಳ್ಳೋಕೆ ಯಾವತ್ತಾಗಲ್ಲ ಇವನಿಗೆ ಸಜಾನೇ ಅಂತ ಸಜಾನೇ ಕೊಡಬೇಕು ಅಂತ ಶನಿ ಬಲ್ಲಿ ಏನಿರ್ತದ ತಪ್ಪು ಮಾಡಿದ್ರೆ ಸಜಾ ಕೊಡ್ತಾನೆ. ಅವನ ಬಲ್ಲಿ ಏನದಪ್ಪ ಅಂದ್ರೆ ಮಾಫ್ ಮಾಡೋದು, ನಿಮಗೆ ಇದೊಂದು ಚಾನ್ಸ್ ಕೊಡ್ತೀನಿ, ನೀವು ಮತ್ತಿನ್ನ ಗಲ್ತಿ ಮಾಡಿರಿ ಅಂತ ಹೇಳೋದು ಏನು ಪರ್ಮಿಷನ್ ಅದಪ್ಪ ಶನಿ ಬಲ್ಲಿ ಇರಲ್ಲ. ಅಸಲಕ್ಕೆ ನಾವು ಓಡೋಗಿ ಹನುಮಂದರ ಬಲ್ಲಿ ಹೋಗೋದು. ಯಾಕೆ ಹೋಗ್ತೀವಿ ಹನುಮಂದಿರ ಬಲ್ಲಿ ಅಂದರೆ ನಾವು ಏನೇನು ತಪ್ಪು ಮಾಡಿದ್ದೇವೆ ಮುಂದೆ ತಪ್ಪು ಮಾಡಲ್ಲ, ಈ ಶನಿದಿಂದ ನಮ್ಗೆ ಉಳಿಸುವಪ್ಪ ಅಂತ. ಅವಾಗ ಹನುಮಾನ್ ದೇವ್ರು ಏನು ಮಾಡ್ತಾನಪ್ಪ ಅಂದ್ರೆ ಒಂದು ಚಾನ್ಸ್ ಇವ್ರಿಗೆ ಕೊಡಲೇಬೇಕು ಜೀವನದಲ್ಲಿ. ಏನದಪ್ಪ ಅಂದ್ರೆ ಇವ್ರು ಒಳ್ಳೆಯರಾಗಿ ಬಾಳ್ತಾರೆ, ಅದಕ್ಕೇನದಪ್ಪ ಒಂದು ಚಾನ್ಸ್ ಕೊಡಬೇಕು ಅಂತೇಳಿ ಅಂದರೆ ಅದು ಶನಿ ಹನುಮಂದಿರ ಬಳಿ ಹೋದರೆ ಮಾತ್ರ ಸದ್ಯ, ಹನುಮಂದಿರ ಬಳಿ ಹೋದರೆ ಮಾತ್ರ ಸದ್ಯ ಏನದಪ್ಪ ಅಂದ್ರೆ ಮುಂದೆ ನೀವು ಜೀವನದಲ್ಲಿ ಏನದಪ್ಪ ಅಂದ್ರೆ ಒಳ್ಳೆಯರಾಗಿ ಮುಂದೆ ಬಾಳ್ಬೋದು. ಮುಂದೆ ಹಿಂದಾದಂಥ ತಪ್ಪು ಮುಂದೆ ಮಾಡಬಾರ್ದು ಏನದಪ್ಪ ಅಂದ್ರೆ ಆ ತಪ್ಪಿನಿಂದ ಉಳ್ಕೊಳ್ಳೋಕೆ ಏನದಪ್ಪ ಅಂದ್ರೆ ಇವತ್ತು ನಾವು ಹನುಮಂದಿರ ಬಳಿ ಹೋಗ್ತೀವಿ. ಅದಕ್ಕಾಗಿ ಮತ್ತು ರಾಹುಕೇತಂದು ಏನಪ್ಪ ಇಲ್ಲಿ ರೂಢ ಅಂದ್ರೆ, ರಾಹುಕೇತಂದು ಏನಪ್ಪ ಅಂದ್ರೆ ಯಾರ್ಯಾರು ಏನದಪ್ಪ ಅಂದ್ರೆ ಜೀವನದಲ್ಲಿ ಗಲ್ತಿ ಮಾಡ್ತಿರೋ, ಯಾವ ಥರ ಗಲ್ತಿ ಎಂಬುದು ಹೇಳ್ತೀನಿ ಮುಂದೆ ಮುಂದೆ ಯಾವ ಥರ ಗಲ್ತಿಗಳೆಂಬುದು ಹೇಳ್ತೀನಿ ಮತ್ತೆ ಕೇಳಿ. ಈಗ ಮೊದಲು ಹೇಳೋದೇನದಪ್ಪ ಅಂದ್ರೆ ರಾಹುಕೇತಂದು ಯಾವ ಥರ ಇರುತ್ತೆ ಅವ್ರದ್ದು ಇದರಲ್ಲಿ ರೂಲ್ ಅಂದರೆ, ರಾಹುಕೇತು ಏನು ಮಾಡ್ತಾರೆ ಅಂದರೆ ಅವರು ಪ್ರತಿಯೊಬ್ಬ ಮನುಷ್ಯನ ಮೇಲೆ ಕಣ್ಣಿಟ್ಟಿರ್ತಾರೆ. ಪ್ರತಿಯೊಬ್ಬ ಮನುಷ್ಯನ ಮೇಲೆ ಕಣ್ಣಿಟ್ಟಾಗ ಯಾರು ತಪ್ಪು ಮಾಡ್ಲತ್ತಾರೋ, ಯಾರು ಗಲ್ತಿ ಮಾಡ್ಲತ್ತಾರ, ಯಾರಿಲ್ಲ ಅಂಥವ್ರಿಗೆ ಏನದಪ್ಪ ಅಂದ್ರೆ ನೋಡ್ತಾ ಇರ್ತಾರೆ ಪ್ರತಿಯೊಬ್ಬರದು. ಅಂದರೆ ಜೀವನದಲ್ಲಿ ಮನುಷ್ಯ ಏನಾರು ಯಾರು ಕಾಳು ಮಾಡ್ಲತ್ತಾರ, ಡಕ ಹೇಳತ್ತಾರ, ಏನೋ ಸುಳ್ಳು ಹೇಳತ್ತಾರ, ಯಾರಿಗೇನಾರ ಮೋಸ ಮಾಡ್ಲತ್ತಾರ, ಯಾರಿಗೇನಾದ್ರು ಧೋಕಾ ಕೊಡ್ಲತ್ತಾರ, ಇಂಥವೆಲ್ಲ ಅದ್ರ ಮ್ಯಾಗ ಏನದಪ್ಪ ಅಂದ್ರೆ ಅವ್ರು ಅಬ್ಜೆಕ್ಷನ್ ಮಾಡಿರ್ತಾರೆ. ರಾಹುಕೇತು ಆಚೆಕಡೆ ಈಚೆಕಡೆ ನಿಂತು ಅವರೆಲ್ಲ ನೋಡ್ತಾ ಇರ್ತಾರೆ. ಹಿಂಗೆ ಯಾರು ಯಾರೇ ನಿಮ್ಮ ತಪ್ಪುಗಳು ಹುಡುಕ್ತಾ ಇರ್ತಾರೆ. ನೀವು ತಪ್ಪು ಮಾಡಿ ಏನದಪ್ಪ ಅಂದ್ರೆ ನೀವು ದುನಿಯಾ ಜೀವನದಲ್ಲಿ ದುನಿಯಾದ ತಪ್ಪು ಮಾಡಿ ಈಗ ನೋಡಪ್ಪ ಒಬ್ಬ ಹುಡುಗ ಇದ್ದಾನೆ, ಹುಡುಗಿಗೆ ಮದುವೆ ಮಾಡ್ಕೊತಾ ಇದ್ದಾನಪ್ಪ ಅಂದ್ರೆ ಏನು ಮಾಡ್ತಾರೆ, ಈಗ ಮದುವೆ ಮಾಡ್ಕೊತಾ ಇದ್ದಾನಪ್ಪ ಅಂದ್ರೆ ಈಗ ಒಂದು ತಪ್ಪು ಮಾಡಿಗೆಸಿ ಎಲ್ಲೋ ಏನೋ ಜಗಳ ಆಡಿ ಎಲ್ಲೋ ಹುಡುಗ ಬಂದು ಎಲ್ಲೋ ಯಾವುದು ಮಾಡ್ರು ಬಂದು ಯಾವುದೋ ಹುಡುಗಿಗೆ ನೀವು ಹೋಗಿ ಮದುವೆ ಆಗ್ತಾನಂದರೆ ಅವ್ರ ಹುಡುಗಿ ಜೀವನ ಲಾಸ್ ನಾಶನ ಆಗ್ಬಿಡ್ತದಲ್ಲ. ತಪ್ಪು ಮಾಡಿದೇನದಪ್ಪ ಅಂದ್ರೆ ನಿಜ ಹೇಳಿಗೆಸಿ ಮದುವೆ ಆಗ್ಬೇಕು, ಸುಳ್ಳು ಹೇಳೋದು ಮದುವೆ ಮಾಡ್ಕೊಂಡು ತಪ್ಪಲ್ಲ. ಅದಕ್ಕಾಗಿ ಏನದಪ್ಪ ಅಂದ್ರೆ ರಾಹುಕಾತ ಏನು ಮಾಡ್ತಾರೆ, ಯಾರು ತಪ್ಪು ಮಾಡ್ಯಾರ ಅವ್ರ ಮೇಲೆ ನೋಡ್ತಾ ಇರ್ತಾರೆ ಅವ್ರು. ಯಾರು ರಾಹುಕೇತು ತಪ್ಪು ಮಾಡಿದ್ರ ಮ್ಯಾಗ ನೋಡ್ತಾ ಇದ್ದಾಗ ಇಂಥ ಒಂದು ಫಂಕ್ಷನ್ ಇದ್ದ ಆಗ್ತಾ ಇದ್ದ, ಒಂದು ಒಳ್ಳೆ ಜೋಡಿ ಇದ್ದ, ಏನೋ ಆಗಿದ್ದ ಲಗ್ನ ಮುಹೂರ್ತನೋ ಏನೋ ಇದೇನದಪ್ಪ ಅಂದ್ರೆ ನೆಂಟಸ್ತನ ಏನು ಆತ ನೋಡು, ಅಂಥ ಟೈಮ್ನಾಗ ಏನದಪ್ಪ ಅಂದ್ರೆ ಅವರು ನೋಡ್ತಿರ್ತಾರೆ. ಅಂತ ಅಲ್ಲಿ ಬಂದ್ರೆ ನೆಂಟಸ್ತನ ಆಯ್ತು ಅಂದ್ರೆ ಅವ್ರು ಏನು ಮಾಡ್ತಾರೆ, ರಾಹುಕೇತು ಏನದ ಪ್ರಭಾವ ಏನದಪ್ಪ ಅಂದ್ರೆ ತಪ್ಪು ಮಾಡ್ದ ಮೇಲೆ ಬೀಳ್ತದೆ, ಆ ನೆಂಟಸ್ತನ ಏನದಪ್ಪ ಮುರಿದು ಹೋಗ್ತದೆ. ಯಾಕೆ ಮುರಿದು ಹೋಗ್ತದೆ? ಆ ಮನುಷ್ಯ ಸರಿ ಇಲ್ಲ, ಆ ಹುಡುಗಿಗೆ ಒಳ್ಳೇದಿಲ್ಲ, ಇವ ಕೆಟ್ಟ ಮನುಷ್ಯ, ಜೀವನದಲ್ಲಿ ಭಾಳಷ್ಟು ಗಲ್ತಿ ಮಾಡ್ಯಾನ. ಅವಳು ಏನ ಹುಡುಗಿಗರ ಜೊತೆ ಮದುವೆ ಆದ್ರೆ ಏನದಪ್ಪ ಅಂದ್ರೆ ಇವನೇನು ಹುಡುಗಿ ಜೀವನ ಲಾಸ್ ಆಗ್ತದೆ. ಅದಕ್ಕಾಗಿ ಏನಪ್ಪ ಅಂದ್ರೆ ರಾಹುಕೇತನ ಪ್ರಭಾವ ಆದಾಗ ಏನಾಗ್ತದೆ, ಅವ್ರ ನೆಂಟಸ್ತನ ಆದಂಥ ನೆಂಟಸ್ತನ ಏನಾಗ್ತದೆ ಮುರಿದು ಬೀಳ್ಬೋದು, ಅದು ಕಟ್ಟಾಗ್ಬೋದು. ಅದಕ್ಕಾಗಿ ಏನದಪ್ಪ ಅಂದ್ರೆ ರಾಹುಕೇತು ಬಂದಿಗೆ ನಮ್ದು ಏನದಪ್ಪ ಅಂದ್ರೆ ನಮ್ಮ ಕೆಲಸದಲ್ಲಿ ನಮ್ಮ ನೆಂಟಸ್ತನದಲ್ಲಿ ನಡ್ಬರ್ಕ ಅಡ್ಡಿಗಾಲ ಹಾಕ್ತಾರೆ ಯಾವಾಗ ಅಂತೇಳಿ ಅವಾಗ ಏನು ಜನ ಏನು ಮಾಡ್ತಾನಂದರೆ ರಾಹುಕೇತನಿಂದು ಬಚಾವಾಗಿ ಏನದಪ್ಪ ಅಂದ್ರೆ ರಾಹುಕೇತು ಅಚ್ಚಗಾಡಿ ನಿಂತಾರಂದ್ರೆ ಅವ್ರು ಈ ಕಡೆ ಮಾರಿ ಮಾಡಿ ಅಂದರೆ ಅವನು ಮರಿಯಾಗ್ಯಸ ಏನದಪ್ಪ ಅಂದ್ರೆ ನಾವು ಮುಂದಿನ ಕಾರ್ಯವನ್ನು ಮುಂದೆ ಹೋಗ್ತೀವಿ ಅಂತ ಅರ್ಥ. ಅದಕ್ಕಾಗಿ ರಾಹುಕೇತು ಏನದಪ್ಪ ಅಂದ್ರೆ ಸತ್ಯದ ಪರಿಚಯ. ಶನಿ ಏನದಪ್ಪ ಅಂದ್ರೆ ಜೀವನದಲ್ಲಿ ಏನದಪ್ಪ ಅಂದ್ರೆ ನಿತ್ಯವಂತ ಸತ್ಯ ಮಾತು ನೋಡೋ, ತಪ್ಪಾದವರಿಗೆ ಶಿಕ್ಷೆ ಕೊಡೋವಂದನೆ ಅವನು ಶನಿನೇ ಒಬ್ಬವ. ಯಾರದಲ್ಲಿ ಭೇದ ಭಾವನೆ ಇಲ್ಲ ಅವನ ಬಳಿ, ಸ್ವಂತ ತಂಗಿಯನ್ನೇ ನೋಡಿಲ್ಲವ ಸತ್ಯ ಅಂತ ಬಂದಾಗ. ಅದಕ್ಕಾಗಿ ಸ್ವಂತ ತಂಗಿಯನ್ನೇ ನೋಡಿಲ್ಲ ಸತ್ಯ ಅಂತ ಬಂದಾಗ ಸತ್ಯದ ಪರ ನಿಂತವಂದ್ರೆ ಶನಿಯವ, ಶನಿ ಮಹಾತ್ಮ ಒಬ್ಬವ. ಅದಕ್ಕಾಗಿ ಜೀವನದಲ್ಲಿ ಯಾವ ಥರ ತಪ್ಪುಗಳಪ್ಪ ಅಂದ್ರೆ ಮನುಷ್ಯ ನೋಡ್ರಿ ಪ್ರತಿಯೊಂದು ಜೀವನದಲ್ಲಿ ತಪ್ಪಿರ್ತವೆ. ನಾವು ಸುಳ್ಳು ಹೇಳ್ತೇವೆ ಅಂದರೆ ಅದು ತಪ್ಪ. ನಾವೇನದಪ್ಪ ಅಂದ್ರೆ ಈಗ ನಾವು ಗಂಡಸಾಗಿದ್ದೀವಿ ಅಂತ ಹೇಳಿದ್ರಿ, ಒಂದು ಗಂಡಸು ಮನುಷ್ಯ ಅಂತ ಹೇಳ್ತೀನಿ. ಈಗ ನಾವು ಮನೆಯಲ್ಲಿ ಏನದಪ್ಪ ಅಂದ್ರೆ ಸುಳ್ಳು ಹೇಳ್ತೀವಿ ಅಂದರೆ ಅದು ತಪ್ಪ. ಸುಳ್ಳು ಹೇಳೋದು ತಪ್ಪಲ್ಲ, ತಪ್ಪೇ. ಅದು ಏನಾಗ್ತದೆ, ಶನಿ ರಾಹು ಕೇತನ ರಾಹು ಶನಿ ರಾಹು ಕೇತನ ಇರ್ತಾನಲ್ಲ ಅವ್ರ ಲಿಸ್ಟ್ನಲ್ಲಿ ಜಮಾ ಆಗ್ತದೆ. ಸುಳ್ಳು ಹೇಳಿಗೆ ತಪ್ಪು ಮಾಡಿದೆವು, ಯಾರಿಗಾರ ಮೋಸ ಮಾಡಿದೆವು, ಮನುಷ್ಯಾಗ ಮನುಷ್ಯಗೆ ಮೋಸ ಮಾಡಿದೆವು, ಅದು ತಪ್ಪ. ಅದು ಏನದು ರಾಹು ಕೇತು ಶನಿ ಬಲ್ಲಿ ಏನದಪ್ಪ ಅಂದ್ರೆ ನಮ್ಮ ಲಿಸ್ಟ್ನಲ್ಲೆಲ್ಲ ಬರಿತಾ ಇದ್ದಾರೆ ಅಂತೇಳ್ರಿ ನಮ್ಮದು ಹಿಸ್ಟ್ರಿ ಅವರು. ಮತ್ತೇನದಪ್ಪ ಅಂದ್ರೆ ತಾಯಿ ತಂದೆಗೆ ಏನದಪ್ಪ ಅಂತ ಟಾರ್ಚರ್ ಮಾಡಿದ್ರಿ, ಹೆಂಡ್ರಿಗೆ ಟಾರ್ಚರ್ ಮಾಡಿದ್ರಿ, ತಪ್ಪ. ನಿಮಗೆಲ್ಲ ಗೊತ್ತಿದ್ದು ನೀವು ಗಲ್ತಿ ಇದ್ರೆ ಒಂದು ಕೆಲವೊಬ್ರು ಗಂಡಸ್ರು ಏನು ಮಾಡ್ತಾರೆ, ಎಲ್ಲ ತಮ್ಮ ಗಲ್ತಿ ಇದ್ರೂ ಮನ್ಯಾಗ ಹೆಂಡ್ರಿಗೆ ಹೊಡಿತಾ ಇರ್ತಾರೆ, ಬಡಿತಾ ಇರ್ತಾರೆ, ಅವ್ರಿಗೆ ಅಂಜಿಸಿ ದಬಾಯಿಸ್ತಾ ಇರ್ತಾರೆ. ಅದು ಗಲ್ತಿ. ಗಲ್ತಿ ಅದು. ಆ ಗಲ್ತಿ ಎಲ್ಲಿ ನಿಮ್ಮದು ರೆಕಾರ್ಡ್ ಆಗ್ತಿರ್ತದೆ? ಶನಿ ರಾಹು ಕೇತನ ಬಲ್ಲಿ ರೆಕಾರ್ಡ್ ಆಗ್ತಾ ಇರ್ತದೆ. ಮತ್ತೇನದಪ್ಪ ಅಂದ್ರೆ ನೀವು ಎಲ್ಲರ ಹೋದಿರಿ, ಏನಾರ ಬಿಸ್ನೆಸ್ ಮಾಡ್ಲತ್ತೀರಿ, ಏನಾದ್ರು ನಿಮಗೆ ಫಾಯ್ದೆ ಇತ್ತಂದ್ರೆ ಇನ್ನೊಬ್ರಿಗೆ ಧೋಕಾ ಕೊಟ್ಟು ಬರ್ತೀರಿ. ನನಗೆ ಫಾಯ್ದೆ ಆದ್ರೆ ಸಾಕು, ಅವ ಏನಕ್ಕಾಗಲ್ಲ ಅಂದ್ರೆ ಅದು ತಪ್ಪ. ಈಗ ಇಬ್ಬರು ಜೋಡಿಯಾಗಿ ಹೋಗಿರಿ, ಇಬ್ಬರು ಜೋಡಿಯಾಗಿ ಕೆಲಸ ಮಾಡಿದಿರಿ, ಅರ್ಧ ಅವನಿಗೆ ಸಿಗಬೇಕಾಗಿತ್ತು, ಅರ್ಧ ನಿನಗೆ ಸಿಗಬೇಕಾಗಿತ್ತು. ಮೋಸ ಮಾಡಿ ಪೂರ ನಾನು ಒಬ್ಬನೇ ತೊಗೊಂಬಂದು, ನಾನು ಒಬ್ಬನೇ ತಂದ, ಅವನಿಗೇನದಪ್ಪ ಅಂದ್ರೆ ಧೋಕಾ ಕೊಟ್ಟು ಬಂದಂದರೆ ಅದು ನಮ್ಮ ಗಲ್ತಿ.
ಏನು ಮತ್ತೇನದಪ್ಪ ಅಂದ್ರೆ ನಾವು ಇವತ್ತೇನದಪ್ಪ ಅಂದ್ರೆ ಮನುಷ್ಯರು ಈಗೇನು ಮಾಡ್ತೀವಿ, ಭಾಳಷ್ಟು ಜನರು ಏನು ಮಾಡ್ತೀವಪ್ಪ ಅಂದ್ರೆ ಈಗ ಮತ್ತು ಮನ್ಯಾಗ ಹೆಣ್ಮಕ್ಳು ಇರ್ತಾರೆ ಅಂತೇಳ್ರಿ. ಮನ್ಯಾಗ ಏನದ ಹೆಣ್ಮಕ್ಳು ಏನು ಮಾಡ್ತಾರೆ, ಅತ್ತೆ ಮಾವಿಗೆ ಏನಪ್ಪ ಟಾರ್ಚರ್ ಮಾಡ್ತಿರ್ತಾರೆ. ಎಲ್ಲ ಗೊತ್ತಿದ್ರು ಗಂಡ ಬಂದ್ರ ಪ್ಲೇ ನಾ ಎಲ್ಲ ಭಾಳ ನಿಮ್ಮ ಅತ್ತೆ ಮಾವ ಮತ್ತು ನಿಮ್ಮ ತಾಯಿ ತಂದೆದೇ ಗಲ್ತಿ ಅಂತ ಹೇಳ್ಬಿಡ್ತಾರೆ. ಹಿಂಗೆ ಹೇಳೋದಾಗ ಏನಾಗ್ತದೆ, ಅದು ಗಲ್ತಿ ಅಲ್ಲ, ಅದು ಗಲ್ತಿ ಎಲ್ಲಿ ರೆಕಾರ್ಡ್ ಆಗ್ತದೆ? ರಾಹು ಕೇತು ಶನಿನ ಬಲಿ. ಹಾಂ, ಏನು ಮಾತು ಮಾತಿಗೊಂದು ಹೆಣ್ಮಕ್ಳು ಏನದಪ್ಪ ಅಂದ್ರೆ ಏನೋ ಒಂದು ಕೆಲಸ ಮಾಡಿರ್ತೀವಿ, ಗಂಡಗೆ ಸುಳ್ಳು ಹೇಳ್ತಾರೆ, ಅತ್ತೆ ಮಾವಿಗೆ ಸುಳ್ಳು ಹೇಳ್ತಾರೆ ಅಂತ ಹೇಳ್ರೆ ಮನ್ಯಾಗ ಸೊಸೆಯರು ಅಂತೇಳಿ ಅದು ಎಲ್ಲಿ ಜಮಾ ಆಗ್ತದ? ರಾಹು ಕೇತನ ಬಲಿ ಸುಳ್ಳು ಹೇಳ್ತಾಯಿದ್ರಿ, ಮೋಸ ಮಾಡ್ತಾಯಿದ್ರಿ ಅಂತ. ಅಂದರೆ ಜೀವನದಲ್ಲಿ, ನಿಜ ಜೀವನದಲ್ಲಿ ನಾವು ಯಾವ ಸುಳ್ಳು ಹೇಳ್ತೀವಿ, ಯಾರ್ಯಾರು ಮೋಸ ಮಾಡ್ತೀವಿ, ಯಾವ್ಯಾವ ಟಾರ್ಚರ್ ಕೊಡ್ತೀವಿ, ಏನದಪ್ಪ ಅಂದ್ರೆ ನಾವು ಯಾರ್ಯಾರಿಗೆ ರೆಸ್ಪೆಕ್ಟೇ ಕೊಡಲ್ಲ. ಅಲ್ಲಿ ನಾವು ಮಾಡೋದೊಂದು, ಇಲ್ಲಿ ಹೇಳೋದೊಂದು, ಇರೋದೊಂದು, ಮಂದಿಗೆ ಮನುಷ್ಯಗೆ ತೋರಿಸೋದೊಂದು, ಬಾಯಿಲಿಂದ ಮಾತಾಡೋದೊಂದು, ಕೆಲಸ ಮಾಡೋದೊಂದು, ಇಂಥವು ಏನದಪ್ಪ ಅಂದ್ರೆ ಇಂಥವೆಲ್ಲ ಮನುಷ್ಯನ ಜೀವನದಲ್ಲಿ ನಡೆದಂಥ ಗಲ್ತಿಗಳು ಎಂದುಗಳ ತಪ್ಪುಗಳು ಇವು. ನಾವು ತಪ್ಪು ಹಾದಿ ಹಿಡ್ದಾಗ ತಪ್ಪುಗಳು, ಸುಳ್ಳು ಹೇಳೋದು ತಪ್ಪ. ನಾವು ಬಾಯಿಲಿಂದ ಒಂದು ಮಾಡ್ತೀವಿ, ಕೆಲಸ ಬೇರೆದು ಮಾಡ್ತೀವಿ. ಈಗೇನದಪ್ಪ ಅಂದ್ರೆ ನಾವೇನಾದ್ರು ಇಲ್ಲಿ ಕಳ್ಳತನ ಮಾಡಿಬಿಡ್ತೀವಿ, ಏನು ತೋರ್ಸ್ಕೊಳಕ್ಕೆ ನಾವು ಇಮಾನ್ದಾರ ಅಂತ ತೋರ್ಸ್ಕೊತೀವಿ, ತಪ್ಪ. ನಾವು ತೋರಿಸೋ ಎದುರಿನವ್ರಿಗೆ ಗೊತ್ತಿಲ್ಲ, ಆದರೆ ರಾಹು ಕೇತು ಶನಿ ಏನದಪ್ಪ ಅಂದ್ರೆ ಅವ್ರು ಪ್ರತಿಯೊಂದು ನೋಡ್ತಾ ಇರ್ತಾರೆ. ಅದಕ್ಕಾಗಿ ಸತ್ಯ ಅಂತ ಕಾಪಾಡೋದಕ್ಕೆ, ಸತ್ಯವಂತ ಕಾಪಾಡಿ ಇವತ್ತು ಭೂಮಿ ಮೇಲೆ ಇರ್ತದೆ ಅಂದರೆ ಅದು ಶನಿ ರಾಹು ಕೇತುನಿಂದ ಮಾತ್ರ. ಹನುಮನ್ ದೇವರಾದ ಏನು ವಿಶೇಷತೆಪ್ಪ ಅಂದ್ರೆ ತಪ್ಪು ಮಾಡಿದ ಮ್ಯಾಗ ಏನದಪ್ಪ ಅಂದ್ರೆ ಶನಿ ಏನದಪ್ಪ ಅಂದ್ರೆ ಸೀದಾ ಪನಿಷ್ಮೆಂಟ್ ಕೊಡ್ತಾನೆ, ಮಾಪಿ ಇಲ್ಲ ಅವನ ಬಳಿ. ನೀವು ತಪ್ಪು ಮಾಡಿದ್ರೆ ಅಂದ್ರೆ ಸಜಾ ಕೊಡ್ತಾನೆ. ನಾವೇನೋ ಗಲ್ತಿ ಮಾಡಿದೇವು ಅಂದರೆ ಸಜಾ ಕೊಡ್ತಾನೆ. ಈಗ ನಾವೇನಂತೀವಿ, ಮನುಷ್ಯ ಏನಂತಾನಂದರೆ ನಮ್ಮಿಂದ ಗಲ್ತಿ ಆಗ್ಯದ. ಭಾಳಷ್ಟು ಜನರು ಏನಂತಾರೆ, ತಪ್ಪಾಗಿ ಕ್ಷಮೆ ಮಾಡು. ಮಕ್ಕಳು ಏನಂತಾರೆ, ತಂದೆಗೆ ಏನಂತಾರೆ, ಆಯ್ತು ಪಪ್ಪ ಇವಾಗ ತಪ್ಪಾಗ್ಯದ, ಮುಂದೆ ಇಂಥ ಗಲ್ತಿ ಮಾಡಲ್ಲ, ಮುಂದೆ ಒಳ್ಳೆಯವಾಗಿರ್ತೀನಿ ಅಂತ ಹೇಳ್ತಾರೆ ಇಲ್ಲ. ಹೆಂಡತಿ ಏನಂತಾಳೆ ಗಂಡಗ, ಆಯ್ತು ರೀ ಇದೊಂದು ಸರಿ ಗಲ್ತಿ ಆಗ್ಯದ ರೀ, ನಾ ಇನ್ನೊಂದು ಸರಿ ಗಲ್ತಿ ಮಾಡಲ್ರಿ ಅಂತ ಅಂತಾಳೆ ಇಲ್ಲ. ಹಾಂ, ಭಾಳಷ್ಟು ಏನು ದೋಸ್ತ ಏನಂದ, ಏ ದೋಸ್ತ ದೋಸ್ತನಲ್ಲಿ ಧೋಕಾ ಕೊಟ್ಟಂದ, ಇಲ್ಲಪ್ಪ ದೋಸ್ತ ಇದೊಂದು ಸರಿ ನಂಗೆ ಮಾಫ್ ಮಾಡಪ್ಪ, ಇದೊಂದು ಸರಿ ಗಲ್ತಿ ಆಗ್ಯದ ನನಗೆ, ಸಾರಿ ಕೇಳ್ತೀನಿ, ಮುಂದೆ ಇಂಥ ಗಲ್ತಿ ಮಾಡಲ್ಲಪ್ಪ, ಒಳ್ಳೆ ಫ್ರೆಂಡ್ಸಾಗಿ ಇರೋರಿ, ಒಳ್ಳೇದಾಗಿ ನಡ್ಕೋರಿ ಅಂತಾರೆ. ಆಜು ಮನೆಯಲ್ಲಿ ಬೇರೆ ಬೇರೆ ಮಗ್ಲಾಗ ಮನೆಯಲ್ಲಿ ಜಗಳ ಆಡಿದ್ರೆ ಏನಂತಾರೆ, ಇದೊಂದು ಸರಿ ಏನೋ ನಂದು ಸಿಟ್ಟು ಮುಂದೆ ನಿನ್ನ ಸಿಟ್ಟು ಮುಂದೆ ಯಾವುದೇ ಒಂದು ಕಾರಣಕ್ಕೆ ಜಗಳ ಆಡಿದ್ದೀವಿ, ಮುಂದೆ ಒಳ್ಳೆಯವರಾಗಿರೋದು ಇದೊಂದು ಸರಿ ನಂದೇ ಗಲ್ತಿ ಅಂತ ಕೇಳ್ತೀನಪ್ಪ, ಮಾಫ್ ಮಾಡು ಅಂತ ಹೇಳ್ತಾರಲ್ಲ. ಅಂದರೆ ಈ ಥರ ಮಾಫಿ ಮಾಡೋದಕ್ಕೆ, ಮಾಫ್ ಮಾಡಂದಾಗ ಮಾಫ್ ಮಾಡಿ ಮುಂದೆ ಮತ್ತೆ ಒಗ್ಗಟ್ಟಾಗಿ ಹೋಗಂಥ ಜೀವನ ಮನುಷ್ಯದು. ಅಂದರೆ ಹಿಂಗೆ ಹೋಗ್ಲಕ್ಕೇನದಪ್ಪ ಅಂದ್ರೆ ಶನಿ ಬಿಡಲ್ಲ, ಒಂದು ಸರಿ ತಪ್ಪು ಮಾಡಿದೆ ಅಂದರೆ ಸಜಾ ಕೊಟ್ಟೇ ಕೊಡ್ತಾನೆ. ಅದಕ್ಕೆ ಹನುಮನ್ ದೇವ್ರು ಏನಂತಾನಪ್ಪ ಅಂದ್ರೆ ಹಿಂಗೆ ಅವ್ರು ಮುಂದೆ ಏನಪ್ಪ ಅಂದ್ರೆ ಎಲ್ಲವನ್ನು ಗಲ್ತಿ ಅವರು ತಿಳ್ಕೊಂಡು ಅವ್ರ ಗಲ್ತಿ ಅವ್ರಿಗೆ ಅರ್ಥ ಮಾಡಿಕೊಂಡು ಅವ್ರು ಒಳ್ಳೆಯರಾಗಿರ್ತಾರಂದ್ರೆ ಅವ್ರು ಒಳ್ಳೆಯರಾಗಿರೋಕ್ಕೆ ಬಿಡುವಪ್ಪ ಅಂತ ಹನುಮನ್ ದೇವ್ರು ಅಂತಾನೆ. ಅವ ಶನಿ ಏನಂತಾನೆ, ನಾ ಒಳ್ಳೆಯರಾಗಿ ಬಿಡ್ಲೇವತ್ತು ಬಿಟ್ಟಂದರೆ ನಾಳೆಗೆ ಮತ್ತೆ ಗಲ್ತಿ ಮಾಡ್ತಾರೆ, ನಾನು ನಿನಗೆ ಸಜಾನೇ ಕೊಡ್ತೀನಿ, ಪನಿಷ್ಮೆಂಟೇ ಕೊಡ್ತೀನಿ ಅಂತ ಶನಿ ಅಂತಾನೆ. ಅದಕ್ಕಾಗಿ ಆ ಇಂಥ ಶನಿ ಯಾವತ್ತೂ ನಮಗೆ ಬಿಡಲ್ಲವ, ನಮ್ಮ ತಂತಿ ನಮ್ಮದಿಂದ ಗಲ್ತಿ ಆಗ್ಯದಂದ್ರೆ ನಮಗೆ ಸಜಾನೇ ಕೊಡ್ತಾನೆ.
ಆ ಸಲಕ್ಕೆ ನಾವೇನದಪ್ಪ ಅಂದ್ರೆ ಮುಂದೆ ಒಳ್ಳೆಯರಾಗಿರ್ತೀವಿ. ಒಳ್ಳೆಯರಾಗಿ ನಮ್ಮದು ಈಗ ತಪ್ಪಾಗಿದೆ ಏನದಪ್ಪ ಅಂದ್ರೆ ಶನಿ ನಮಗೆ ಕಾಡಬಾರ್ದು ಅಂತ ನಾವು ಹನುಮಂದಿರ ಬಳಿ ಹೋಗ್ಬೇಕು. ಆ ಸಲಕ್ಕೆ ನಾವು ಹನುಮಂದಿರ ಬಳಿ ಹೋಗ್ತೀವಿ. ಹನುಮಂದಿರ ಬಳಿ ಹೋಗ್ಬೇಕು. ಯಾಕಪ್ಪ ಅಂದ್ರೆ ನಾವು ಜೀವನದಲ್ಲಿ ಸಣ್ಣ ಸಣ್ಣ ಯಾವ ಗಲ್ತಿ ಮಾಡಿದ್ರೆ ಭೀ ಅದು ಶನಿ ಏನು ಶನಿ ಗ್ರಹ ನಮ್ಮ ಮೇಲೆ ಇರ್ತದೆ, ರಾಹು ಕೇತನ ಗ್ರಹ ನಮ್ಮ ಮೇಲೆ ಇರ್ತದೆ. ಅದ್ರ ಸಲಕ್ಕೆ ನಾವು ಹನುಮಾನ್ ದೇವ್ರಿಗೆ ಹೋದಾಗ ಏನದ ಆಗ್ತದಪ್ಪ ಅಂದ್ರೆ, ಹನುಮಾನ್ ದೇವ್ರಿಗೆ ಹೋದ ಮ್ಯಾಗ ಶನಿ ಮತ್ತು ಏನದಪ್ಪ ಅಂದ್ರೆ ರಾಹು ಕೇತನ ಗ್ರಹ ಏನದಪ್ಪ ಅಂದ್ರೆ ಅವ್ರ ಮ್ಯಾಗ ಏನಂದ್ರೆ ಬೀಳಲ್ಲ. ಯಾಕಂದ್ರೆ ಹನುಮಾನ್ ದೇವ್ರ ಮೇಲೆ ಹೋದ ಮ್ಯಾಗ ಹನುಮಾನ್ ದೇವ್ರ ಶಕ್ತಿ ನಿಮಗೆ ಏನು ಕೊಡ್ತದಪ್ಪ ಅಂದ್ರೆ ಮುಂದೆ ಒಳ್ಳೆಯರಾಗಬ್ಯಾಡ್ರಿ, ಮುಂದೆ ತಪ್ಪು ಮಾಡಬೇಡ್ರಿ ಅಂತ. ಇಲ್ಲ ನಾವು ಹನುಮಾನ್ ದೇವ್ರಿಗೆ ಹೋಗ್ತೀವಿ, ಶನಿವಾರಕ್ಕೊಮ್ಮೆ ಹೋಗ್ತೀವಿ, ಟೈಮ್ ಹೊಡಿತೀವಿ, ಪೂಜೆ ಪುನಸ್ಕಾರ ಮಾಡ್ತೀವಿ, ಎಲ್ಲನೂ ಮಾಡ್ತೀವಿ, ಆದ್ರೆ ನಾವು ಜೀವನದಲ್ಲಿ ಗಲ್ತಿ ಮಾಡ್ತಾನೆ ಇರ್ತೀವಿ, ಮಾಡ್ತಾನೆ ಇರ್ತೀವಿ ಅಂದ್ರೆ ಇದು ಏನದಂತ ಮನುಷ್ಯಂದು ಅತಿ ದೊಡ್ಡ ಗಲ್ತಿ. ಯಾಕಂದ್ರೆ ನಾವು ಹನುಮಾನ್ ದೇವ್ರಿಗೆ ಹೋಗ್ತೀವಿ, ನಮಗೆ ಶನಿ ಕಾಡ್ಬಿಡ್ದು ಅಂದ್ರೆ ಜೀವನದಲ್ಲಿ ನಾವು ಕೆಲವೊಂದು ಗಲ್ತಿಗಳು ನಾವು ಮಾಡಬಾರ್ದು, ಭಾಳಷ್ಟು ಅತಿ ಮೀರಾಗಿ ಸುಳ್ಳು ಹೇಳಬಾರ್ದು. ಏನಪ್ಪ ಸುಳ್ಳು ಹೇಳು ಒಂದು ಸುಳ್ಳು ಅಂದರೆ ಸುಳ್ಳು ಮತ್ತು ನಿಜ ಏನದಪ್ಪ ಅಂದರೆ ಎರಡು ಬರಾಬರಾಗಿರ್ಬೇಕು. ಇಷ್ಟು ಭೀ ಸುಳ್ಳು ಹೇಳ್ಬಾರ್ದು. ಏನಪ್ಪ ಅಂದ್ರೆ ಒಂದು ದಿನದಾಗ ಏನದಪ್ಪ ಅಂದ್ರೆ ಒಂದು ಖರೆ ಮಾತೇಳಿ 10 ಸುಳ್ಳು ಹೇಳಬಾರ್ದು. 10 ಸುಳ್ಳು ಹೇಳಿದ್ರೆ 10 ಖರೆ ಮಾತಾಡಿದ್ರೆ 10 ಸುಳ್ಳು ಹೇಳಿದ್ರು ಅದು ಒಂದು ಸರಿ ಹೋಗ್ತದೆ. ನೀವು ಒಂದು ಖರೆ ಹೇಳಿ 10 ಸುಳ್ಳು ಹೇಳಿದ್ರೆ ಅಂದರೆ ಅದು ಅತಿ ಆಗೋಯ್ತು. ಅದಕ್ಕಾಗಿ ಏನಪ್ಪ ಅಂದ್ರೆ ನಾವು ಹನುಮಂತರಿಗೆ ಇವತ್ತು ಹೋಗ್ತೀವಿ, ಪೂಜೆ ಪುನಸ್ಕಾರ ಮಾಡ್ತೀವಿ ಅಂದರೆ ಅಲ್ಲ, ನಾವಂದ್ರೆ ಸುಳ್ಳು ಹೇಳ್ಬಾರ್ದು, ಮೋಸ ಮಾಡಬಾರ್ದು, ಆಯ್ತು ಏನದಪ್ಪ ಅಂದ್ರೆ ಗಲ್ತಿಗಳು ಮಾಡಬಾರ್ದು. ಜೀವನದಲ್ಲಿ ನಡೆದಂಥ ಘಟನೆಗಳಲ್ಲಿ ಗಲ್ತಿಗಳನ್ನು ಉಳ್ಕೊಳ್ಬೇಕು. ಅವಾಗ ನಾವು ಹನುಮಂತರಿಗೆ ಹೋಗ್ಯದಪ್ಪ ಅಂದ್ರೆ ಆಗಂಥ ಗಲತಿ ಏನದಪ್ಪ ನಮ್ಗೆ ಶನಿ ಕಾಡ್ಬಾರ್ದು. ನಾವು ಹನುಮಂದಿರಿಗೆ ಹೋದಾಗ ನಮ್ಮ ಜೀವನ ಮುಂದೆ ಏನದಪ್ಪ ಅಂದ್ರೆ ಒಳ್ಳೆಯದಾಗಿ ಹೋಗ್ಬೋದು ಅಂತೇಳಿ ನನ್ನ ಅನಿಸಿಕೆ. ಈಗೇನದಪ್ಪ ಅಂದ್ರೆ ಶನಿ ರಾಹು ಕೇತು ಏನದಪ್ಪ ಅಂದ್ರೆ ಅವರು ಎಂದೂ ಕೆಟ್ಟವರಲ್ಲ, ಅವರು ಭಾಳ ಒಳ್ಳೆಯವರು. ಸತ್ಯ ಒಂದು ಈ ಭೂಮಿ ಮೇಲಿದ್ದಂದರೆ ಅವರಿಂದ ಮಾತ್ರ ಸಾಧ್ಯ. ಜನರು ಇವತ್ತು ತಪ್ಪು ಮಾಡೋಕ್ಕೆ ಭಯ ಬೀಳ್ತಾರೆ ಅಂದರೆ ರಾಹು ಕೇತುನಿಂದ ಮಾತ್ರ ಸಾಧ್ಯ. ಯಾಕೆ ಭಯ ಬೀಳ್ತಾರೆ ಅಂಬುದೇನದಪ್ಪ ಅಂದ್ರೆ ನಿಮ್ಮ ಬಳಿ ಏನದ ಮನೆಯಲ್ಲಿ ಏನದಪ್ಪ ಅಂದ್ರೆ ಹೊಸ ಕಾರಣಗಳು ಫಂಕ್ಷನ್ಗಳು ನಡೆದಾಗ ಆವಾಗ ಗುರುಗಳು ಬಂದಾಗ ಅವ್ರು ಏನು ನೋಡ್ತಾರೆ, rahu ketu shani ಯಾಕೆ ನೋಡ್ತಾರಪ್ಪ ಅಂದ್ರೆ ನಾವು ಜೀವನದಲ್ಲಿ ಏನದಪ್ಪ ಅಂದ್ರೆ ಮನುಷ್ಯ ಒಂತಾಲ್ ಇಲ್ದರು ಒಂತಾಲ್ ತಪ್ಪು ಮಾಡೇ ಇರ್ತಾನೆ. ಯಾಕಂದ್ರೆ ಮಾಡಿದ್ದೇ ಸಲಕ್ಕೆ ಏನದಪ್ಪ ಅಂದ್ರೆ ಅವ್ರದ್ದು ಸಿಟ್ಟು ಸೇಡ ಅವ್ರ ಈಗ ಇಲ್ಲಿ ಅವ್ರ ಮುಂದೆ ಬರೋಂಥ ಪೀಳಿಗೆ ಬಲ್ಲಿ ಆಗಂಥ ಫಂಕ್ಷನಲ್ಲಿ ಬೀಳಬಾರ್ದಂತಪ್ಪ ಅಂತ ಅವನ ಕೈಲಿ ಅವನದಿಂದ ಬಚಾವಾಗಿ ಅಂತಪ್ಪ ಅಂದ್ರೆ ಆ ಫಂಕ್ಷನ್ಗಳು ಮಾಡ್ತಾರೆ. ಹನುಮನ್ ದೇವರಿಗೆ ಪ್ರತಿ ಶನಿವಾರ ಹೋಗಲೇಬೇಕು. ಯಾಕೆ ಹೋಗ್ಬೇಕಂದ್ರೆ ಹನುಮನ್ ದೇವ್ರು ಒಂದೇ ಆಪ್ಷನ್ ಜೀವನದಲ್ಲಿ ಮಾಡೋಂಥ ಗಲ್ತಿಗೆ ಏನದಪ್ಪ ಅಂದ್ರೆ ಮುಂದೆ ಸುಧಾರಿಸ್ಕೊಳ್ಳೋಕೆ ನಮಗೆ ಹಾದಿ ಇರ್ತದೆ ಅಂದರೆ ನಾವು ಹನುಮಂತರ ಬಳಿ ಹೋದರೆ ನಮ್ಮ ಜೀವನ ಒಳ್ಳೆಯದಾಗಿ ಮುಂದೆ ಹೋಲಕ್ಕೆ ಅವಕಾಶ ಇರ್ತದೆ. ಮುಂದೆ ಹೋಲಕ್ಕೆ ಅವಕಾಶ ಇರ್ತದೆ ಅಂತ ನಾವು ಮುಂದಕ್ಕೆ ಜೀವನದಲ್ಲಿ ಆದಷ್ಟು ಕಮ್ಮಿ ತಪ್ಪುಗಳು ಮಾಡಬೇಕು. ಅದರದ್ದು ಇದರದ್ದೇ ಅರ್ಥ ಶನಿ ರಾಹು ಕೇತು ಹನುಮಂದಿರು. ನೋಡಿರಿ, ನಂಗೆ ತಿಳಿದಷ್ಟು ನಾ ಹೇಳೀನಿ. ಮತ್ತು ಜನರಿಗೆ ಏನದಪ್ಪ ಅಂದ್ರೆ ನಿಮ್ಮ ನಿಮ್ಮ ಅನಿಸಿಕೆ ನಿಮ್ಮದು. ಒಳ್ಳೆಯ ವಿಷಯಗಳು ಬಂದಾಗ ಏನದಪ್ಪ ಅಂದ್ರೆ ಜನರಿಗೆ ಬೇರೆ ಬೇರೆ ಜನರಿಗೆ ಶೇರ್ ಮಾಡಿರಿ. ನಿಮ್ಮಲ್ಲಿ ಯಾವ್ದಾರು ಒಳ್ಳೆಯ ವಿಷಯ ಬಂದರೆ ಮೌಕ್ ಶೇರ್ ಮಾಡಿದ್ರೆ ನಮ್ಮ ತನಕ ಬಂದು ಮುಟ್ತವೆ, ಬೇರೆದವ್ರ ತನಕ ಬಂದು ಮುಟ್ತವೆ, ಬೇರೆದವ್ರು ನೋಡ್ತಾರೆ. ಏನೋ ಕೆಟ್ಟ ವಿಷಯಗಳು ಶೇರ್ ಮಾಡೋದನ್ನು ಬಿಡಿರಿ, ಕೆಟ್ಟ ಭಾವನೆಗಳು ಮನಸ್ಸಿನಲ್ಲಿ ಹುಟ್ತಾವೆ. ನೀವು ಒಳ್ಳೆಯ ವಿಷಯ ಶೇರ್ ಮಾಡಿದಾಗ ಏನದಪ್ಪ ಅಂದ್ರೆ ಯಾವುದೋ ಒಂದು ಒಳ್ಳೆಯ ವಿಷಯ ನಿಮ್ಗೆ ಗೊತ್ತಾಗ್ಯದ ಅಂದ್ರೆ ನೀವು ಮುಂದೆ ಅವ್ರಿಗೆ ಶೇರ್ ಮಾಡಿದ್ರೆ ಮತ್ತೊಬ್ರಿಗೆ ಅಂದ್ರೆ ಅವ್ರ ಬಳಿ ಭೀ ಅವ್ರಿಗೂ ಒಳ್ಳೆಯ ವಿಷಯ ಗೊತ್ತಾಗ್ತದೆ, ಒಳ್ಳೆಯ ಭಾವನೆ ಮನುಷ್ಯನಲ್ಲಿ ಬರ್ತಾವೆ. ಏನದಪ್ಪ ಕೆಟ್ಟ ಭಾವನೆ ಯಾಕೆ ಬರ್ತಾ ಇದ್ದಾವೆ ಅಂದ್ರೆ ಕೆಟ್ಟ ವಿಷಯನೇ ನಮ್ಮಲ್ಲಿ ಬಂದು ಮುಟ್ತಾ ಇರ್ತಾವೆ ಅಂತ ನಾನು ಹೇಳ್ತೀನಿ. ಒಳ್ಳೆಯ ವಿಷಯ ಬಂದಾಗ ಮುಂದೆ ಜನರಿಗೆ ಶೇರ್ ಮಾಡಿರಿ ಅಂತ ಹೇಳ್ತೀನಿ. ಕೆಟ್ಟ ವಿಷಯ ಶೇರ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.